Hi friends, welcome to Rohini workshop. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಒಂದು ಸಿಂಪಲಾಗಿ ವಿಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ನಾಲ್ಕು ಮನೆ ಪದಾರ್ಥಗಳನ್ನ ಯೂಸ್ ಮಾಡಿ ಫೇಸ್ ಪ್ಯಾಕ್ನ ಮಾಡೋಣ ಅಂತ. ನನ್ನ ಫೇಸ್ ಥರ ನಿಮ್ಮದು ಪಳಪಳ ಅಂತ ಹೊಳಿಬೇಕಲ್ವ? ಸೊ ಮನೆಯದು ಹೋಮ್ ರೆಮಿಡಿ ಹೇಳ್ತೀನಿ ಫೇಸ್ ಪ್ಯಾಕಿಗೆ ಪಳಪಳ ಅಂತ ಹೊಳೆಯೋದಕ್ಕೆ. ಬನ್ನಿ, ಏನೇನಂತ ಯೂಸ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ನೋಡಿ, ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ. ಸೊ ಹಾಗೆ ಒಂದು ಸ್ಪೂನು ಮಿಲ್ತಾನಿ ಮಿಟ್ಟಿ ಪೌಡರ್ ತೊಗೊಳ್ತಾ ಇದ್ದೀನಿ ನೋಡಿ, ಒಂದೇ ಸ್ಪೂನು, ಓಕೆನಾ? ಅದಾದಮೇಲೆ coffee powder coffee powder half spoon ತಗೋತಾ ಇದ್ದೀನಿ. ಕಾಫಿ ಪೌಡ್ರ್ ಅಷ್ಟೇ, ಅರ್ಧ ಸ್ಪೂನ್ ತೊಗೋಬೇಕಷ್ಟೇ ನೋಡಿ, ಇಷ್ಟೇ ತೊಗೊಳ್ತಾ ಇದ್ದದ್ದು ಕಾಫಿ ಪೌ ಕಾಫಿ ಪೌಡ್ರ್ ಹಾಕ್ತೆ. ಇದು ಮೂರು ಹಾಕಿದ ಮೇಲೆ ಮೇಯ್ನ್ಲಿ ಇನ್ನೊಂದು ಹಾಕಬೇಕು, ನಾಲ್ಕನೇದು. ಹಾಗೆ ನಾಲ್ಕನೇದು ಬಂದು ಈ ಟೊಮೊಟೊ ಕ್ಯೂರಿನ ಒಂದೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ ನೋಡಿ, ಚಿಕ್ಕದು. ಇದರಲ್ಲಿ ಇರೋ ಜ್ಯೂಸ್ನ ಇದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕಿಂತ ಮುಂಚೆ ಪಪ್ಪಾಯ ಹಣ್ಣಿಂದು ಮಸಾಜ್ ತೊಗೊಳ್ಬೇಕು. ಮಸಾಜ್ ತೊಗೊಂಡು ಈ ಪೇಸ್ಟ್ನ ಅಪ್ಲೈ ಮಾಡಿದ್ರೆ ಫೇಸ್ ನಂತರ ಪಳಪಳ ಅಂತ ಹೊಳೆಯುತ್ತೆ. ಸೊ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. Let's go. ಚೆನ್ನಾಗಿ ಕಲಿಸ್ತಾ ಇದ್ದೀನಿ ನೋಡಿ, ಈ ಥರ ಪೇಸ್ಟ್ ರೀತಿಯಾಗಿ ಮಾಡ್ಕೊಳ್ಬೇಕು. ಈ ಕನ್ಸಿಸ್ಟೆನ್ಸಿ ಬರಬೇಕು ನೋಡಿ, ಈ ರೀತಿಯಾಗಿ ಕಲಿಸ್ಕೊಳ್ಬೇಕು. ಈ ರೀತಿ ಆದಮೇಲೆ ಫಸ್ಟ್ ಮೊದಲು ಮಾಡಬೇಕಾಗಿರೋದು ನಾನು ಇದನ್ನು ತಗೊಳ್ತಾ ಇದ್ದೀನಿ. ಹಾಗೆ ಫೇಸ್ಗೆ ಈ ಥರ ಮಸಾಜ್ ಮಾಡ್ತಾ ಇದ್ದೀನಿ ನೋಡಿ. ಫೈವ್ ಮಿನಿಟ್ಸ್ ಮಸಾಜ್ ಮಾಡಬೇಕು. ಸೊ ನೀವೇನಾದರೂ ಫೇಸಿಗೆ ಕ್ರೀಮ್ ಅಪ್ಲೈ ಮಾಡಿದರೆ ಅದನ್ನು ಮೊದಲು ವಾಶ್ ಮಾಡ್ಕೊಳ್ಳಿ. ನಾನೇನು ಕ್ರೀಮ್ ಅಪ್ಲೈ ಮಾಡಿಲ್ಲ, ಡೈರೆಕ್ಟ್ಲಿ ಸ್ಟಿಕ್ಕರ್ ಇಟ್ಟಿದ್ದೀನಿ, ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ ನಾನು ಕಾಮನಾಗಿ, ಇನ್ನೇನು ಕ್ರೀಮ್ ಅಪ್ಲೈ ಮಾಡಿಲ್ಲ. ಸೊ ಡೈರೆಕ್ಟಾಗಿ ಪಪ್ಪಾಯ ಹಣ್ಣಲ್ಲಿ ಮಸಾಜ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಸೊ ಎಮರ್ಜೆನ್ಸಿ ನೀವೇನಾದರೂ ಫಂಕ್ಷನ್ ಇದು ಫಂಕ್ಷನಿಗೆ ಹೋಗಬೇಕು ಅಂತ ಅಂದರೆ ಇದು ನೈಟಲ್ಲಿ ಮಾಡಿ ಬೆಳಗ್ಗೆ ಹೊತ್ತಿಗೆ ಫೇಸು ಚೆನ್ನಾಗಿ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು.
ಪಪ್ಪಾಯ ಹಣ್ಣಿನ ಮಸಾಜ್ ಆದ ತಕ್ಷಣವೇ ಪ್ಯಾಕ್ನ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಒಂದು ಕಡೆ ಬಿಡ್ದಲ್ಲೇ ಸ್ಪೇಸ್ ಬಿಡ್ದಂಗೆ ಪ್ಯಾಕ್ನ ಹಚ್ಚಬೇಕು. ಫುಲ್ ಫೇಸ್ ಅಪ್ಲೈ ಮಾಡ್ತಾಯಿದ್ದೀನಿ ನಾನು ಪ್ಯಾಕ್ನ. ಏನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮಿಶ್ರಣನ. ಈ ಫೇಸ್ ಪ್ಯಾಕ್ ಹಾಕಿ ಅರ್ಧ ಗಂಟೆ ನಂತರ ತಣ್ಣೀರಿನಿಂದ ಮುಖ ತೊಳಿಬೇಕು ಫ್ರೆಂಡ್ಸ್, ಮರಿಬೇಡಿ. ತಣ್ಣೀರಲ್ಲಿ ಮಾತ್ರ ಫೇಸ್ನ ತೊಳಿಬೇಕು.
ಈ ರೀತಿಯಾಗಿ ಫುಲ್ಲು ನೀಟಾಗಿ ಕುತ್ತಿಗೆ ಭಾಗ, ಮುಖದ ಭಾಗಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು, ಸೂಪರ್ ಅಲ್ಲ? ಅರ್ಧ ಗಂಟೆ ಬಿಟ್ಟು ತೊಳೆಯೋಣ ಬನ್ನಿ ಫ್ರೆಂಡ್ಸ್.
ಆ್ಯಕ್ಚುಲಿ ನೋಡಿ ಫ್ರೆಂಡ್ಸ್, ನನ್ನ ಫೇಸ್ ಎಷ್ಟು ಪಳಪಳ ಅಂತ ಹೊಡಿತಾ ಇದೆ ಅಲ್ಲ, ಸೊ ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬೋದು. ನೀವು ಕೂಡ ಮನೇಲೆ ಫೇಸ್ ಪ್ಯಾಕ್ನ ಮಾಡಿ ಹಾಗೆ ಮುಖನ ಪಳಪಳ ಅಂತ ಹೊಲಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಮುಖ ತೊಳೆದ್ಮೇಲೆ ಎಷ್ಟು ಕ್ಲಿಯರಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ. ಸೊ ನಿಮ್ಮೆಲ್ಲರಿಗೂ ಖುಷಿಯಾಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಈ ಥರದ ಬ್ಯೂಟಿ ಟಿಪ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. ನನ್ನ ವೀಡಿಯೋಸ್ನ ವಾಚ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಎಲ್ರಿಗೂ, ಖುಷಿ ಖುಷಿಯಾಗಿರಿ. ಹಾಗೆ ಮನೇಲೆ ಹೋಮ್ ರೆಮಿಡಿ ಮಾಡಿ ಮುಖದ ಫಲ ಫಲ ಅಂತ ಹೊಲಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಕ್ಯೂಟಾಗಿದೆ ಅಂತಲೇ ಹೇಳ್ಬೋದು, ಕ್ಯೂಟಾಗಿ ಕಾಣಿಸ್ತಾ ಇದ್ದೀನಿ ಅಂತಲೇ ಹೇಳ್ಬೋದು.